ಸ್ನೇಹಿತರೆ ನಮಸ್ಕಾರ. apthamitra ಎರಡ್ ಸಾವಿರದ ನಾಲ್ಕರಂದು ಬಿಡುಗಡೆಯಾದ ಕನ್ನಡ ಚಿತ್ರವಾಗಿದ್ದು ಅಂದಿನ ಕಾಲದಲ್ಲಿ ಬಂದ ಅತ್ಯಂತ ಯಶಸ್ವಿ ಚಿತ್ರಗಳಲ್ಲಿ ಒಂದಾಗಿ ಹೆಸರು ಮಾಡಿದೆ. ಈ ಚಿತ್ರವನ್ನ ಪಿ ವಾಸು ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರವನ್ನ ಹಿರಿಯ ನಟ ದ್ವಾರಕೀಶ್ ತಮ್ಮದೇ ನಿರ್ಮಾಣ ಸಂಸ್ಥೆಯಾದ ದ್ವಾರಕೀಶ್ ಚಿತ್ರದ ಅಡಿಯಲ್ಲಿ ನಿರ್ಮಿಸಿದ್ದಾರೆ. ಈ ಬ್ಯಾನರ್ ಕನ್ನಡದಲ್ಲಿ ಹಲವು ಹಿಟ್ ಚಿತ್ರಗಳನ್ನು ತಂದ ಸಂಸ್ಥೆಯಾಗಿದೆ. apthamitra ಚಿತ್ರದಲ್ಲಿ ವಿಷ್ಣುವರ್ಧನ್, ಸೌಂದರ್ಯ ಮತ್ತು ರಮೇಶ್ ಅರವಿಂದ್ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದು ಇದು ಚಿತ್ರದ ದೊಡ್ಡ ಆಕರ್ಷಣೆಯಾಗಿತ್ತು. ಸೌಂದರ್ಯ ಅವರ ದುರಂತ ಸಾವಿನ ನಂತರ ಬಿಡುಗಡೆಯಾದ ಅವರ ಕೊನೆಯ ಕನ್ನಡ ಸಿನಿಮಾ ಇದಾಗಿದ್ದರಿಂದ ಜನರು ಈ ಚಿತ್ರವನ್ನ ವಿಶೇಷ ಭಾವನೆಗಳ ಜೊತೆ ಸ್ವೀಕರಿಸಿದರು. ಪೋಷಕ ಪಾತ್ರಗಳಲ್ಲಿ ಪ್ರೇಮ, ಅವಿನಾಶ್, ದ್ವಾರಕೀಶ್ ಮತ್ತು ಇನ್ನು ಅನೇಕ ಕಲಾವಿದರು ನಟಿಸಿದ್ದಾರೆ. ಚಿತ್ರಕ್ಕೆ ಗುರುಕಿರಣ್ ಸಂಗೀತ ನೀಡಿದ್ದಾರೆ. ಹಾಡುಗಳು ಜನರ ನಡುವೆ ಬೇಗ ಜನಪ್ರಿಯವಾದವು. ಚಿತ್ರದಲ್ಲಿ ಬಂದ ಹಿನ್ನೆಲೆ ಸಂಗೀತವು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡಿತು. ಚಿತ್ರವು ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ತಯಾರಾಗಿತ್ತು. ಆ ಕಾಲಕ್ಕೆ ಇದು ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಬಜೆಟ್ ಅಂತ ಪರಿಗಣಿಸಲಾಯಿತು. ಚಿತ್ರ ಬಿಡುಗಡೆಯಾದ ಕೂಡಲೇ ಬೆಂಗಳೂರು, ಮೈಸೂರು, ಹುಬ್ಬಳ್ಳಿ, ಮಂಗಳೂರು ನಗರಗಳಲ್ಲಿ ಮೊದಲ ವಾರದಲ್ಲೇ ಜನರಿಂದ ಉತ್ತಮ ಪ್ರತಿಕ್ರಿಯೆ ಸಿಕ್ತು. ಬಾಯಿ ಮಾತಿನ ಮೂಲಕ ಚಿತ್ರ ದಿನದಿಂದ ದಿನಕ್ಕೆ ಜನಪ್ರಿಯತೆ ಹೆಚ್ಚಿಸಿಕೊಳ್ತು. ಬಾಕ್ಸ್ ಆಫೀಸ್ನಲ್ಲಿ ಈ ಚಿತ್ರ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿಗಳ ಕಲೆಕ್ಷನ್ ಮಾಡಿತು. ಈ ಚಿತ್ರ ಆ ಕಾಲದಲ್ಲಿ ಬಂದ ಅತಿ ಹೆಚ್ಚು ಗಳಿಕೆ ಮಾಡಿದ ಕನ್ನಡ ಚಿತ್ರಗಳಲ್ಲಿ ಒಂದಾಗಿ ದಾಖಲಾಯಿತು. apthamitra ಚಿತ್ರವು ಮುನ್ನೂರ ಅರವತ್ತೈದು ದಿನಗಳಿಗಿಂತ ಹೆಚ್ಚು ಕಾಲ ಚಿತ್ರಮಂದಿರಗಳಲ್ಲಿ ಪ್ರದರ್ಶನ ಕಾಣಿತು. ಕನ್ನಡ ಚಿತ್ರರಂಗದಲ್ಲಿ ಇಷ್ಟು ದೀರ್ಘಕಾಲ ಓಡಿದ ಚಿತ್ರಗಳು ಬಹಳ ಕಡಿಮೆ. ಕೆಲವು ಚಿತ್ರಮಂದಿರಗಳಲ್ಲಿ ಒಂದು ವರ್ಷವೂ ತೆರೆ ಇಳಿಯದ ಪ್ರದರ್ಶನಗೊಂಡಿತ್ತು. ಚಿತ್ರವು ಹಲವು ಪ್ರಶಸ್ತಿಗಳನ್ನು ಗೆದ್ದಿತ್ತು. ವಿಶೇಷವಾಗಿ ನಟನೆ ಮತ್ತು ತಾಂತ್ರಿಕ ವಿಭಾಗಗಳಲ್ಲಿ ಉತ್ತಮ ಗೌರವಗಳನ್ನು ಪಡೆದಿತ್ತು. ಚಿತ್ರದ ದೊಡ್ಡ ಯಶಸ್ಸಿನ ಕಾರಣದಿಂದಾಗಿ ನಂತರ ಆಪ್ತ ರಕ್ಷಕ ಎಂಬ ಎರಡನೇ ಭಾಗವನ್ನು ಮಾಡಲಾಯಿತು. ಅದನ್ನು ಪಿ ವಾಸು ನಿರ್ದೇಶಿಸಿದ್ರು. ಮತ್ತೊಮ್ಮೆ ವಿಷ್ಣುವರ್ಧನ್ ನಾಯಕನಾಗಿ ನಟಿಸಿದ್ರು. ಆ ಭಾಗವೂ ಕೂಡ ಬ್ಲಾಕ್ ಬಸ್ಟರ್ ಹಿಟ್ ಆಯಿತು. apthamitra ಚಿತ್ರವು ಎಂದಿಗೂ ಅದರ ಅಪಾರ ಯಶಸ್ಸು, ದೀರ್ಘ ಓಟ, ಉತ್ತಮ ನಟನಾ ಪ್ರದರ್ಶನಗಳು ಮತ್ತು ಗುಣಮಟ್ಟದ ನಿರ್ಮಾಣಕ್ಕಾಗಿ ನೆನಪಾಗ್ತದೆ. ಈ ಚಿತ್ರವು ಕನ್ನಡ ಸಿನಿಮಾ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಗ್ಗುರುತು. ಇದರಲ್ಲಿ ಕೆಲಸ ಮಾಡಿದ ವೃತ್ತಿಪರರ ವೃತ್ತಿ ಜೀವನದಲ್ಲೂ ಇದು ವಿಶೇಷ ಸ್ಥಾನ ಪಡೆದಿದೆ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.